ಸೈಜ್ ಇತ್ತ ದಡ್ದಲ್ದಿದ ತೋರ್ಸಿಗ ಕಾಣಿಗೆ ಎಷ್ಟು ದೊಡ್ಡ ಸೈಜ್
ಈಡ ಎರಡು ಮೇಲೊಂದಿತ್ತು.
ದೊಡ್ಡ ಕೂಡ ಮೇಲಿದ್ದಿತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋತಿತ್ತು ಅಂದರೆ ಎಸಿಡ್ ಹಿಡ್ಕೋತಿತ್ತು. ಮತ್ತು ಆ ಎಸಿಡ್ ಹಿಡು ಬಲಿ ಹ್ಯಾಂಗೆ ರೆಡಿ ಮಾಡ್ತಾರೆ ಅಂತೇಳಿ ಎಲ್ಲ ತೋರಿಸ್ತು. ಅಂದರೆ ನಾವು ಅಟ್ಟೆಗೆ ಹಿಡ್ಕೋಬ್ದಲ್ಲ, ಬಲಿಯಾಗೆ ಹಿಡ್ಕೋಬ್ದು. ಈಗ ವೀಡಿಯೋ ಬತ್ತಿತ್ತು ಕಾಣಿ. ಈಗ ನಮ್ಮ ಬಲಿ ಎಲ್ಲ ರೆಡಿ ಆಯ್ತು ಕಾಣಿ. ಇದಕ್ಕೆ ಉಂಡಿ ಬಲೆ ಅಂತಾರೆ, ಗುತ್ತಿ ಬಲೆನೂ ಅಂತಾರೆ. ಒಟ್ಟು ಹತ್ತು ಬಲಿ ಇತ್ತು. ಇದಕ್ಕೆಲ್ಲ ಈಗ ಹಂಚಿನ ಪಾಳ್ಕೆ ಹೆಂಡ ಮಾಡಿತ್ತು. ಇದು ಹಳಿ ಕಾಲದಾಗ ಅಜ್ಜವರೆಲ್ಲ ಮಾಡೋದು, ಇದ್ರಾಗೆ ಹೆಂಡ ಹಬ್ಬ. ಈಗಿನ ಕಾಲದಾಗ ಎಲ್ಲಾರು ಸಿಮೆಂಟಿನ ಮಾಡ್ತಾರೆ ಕಾಣಿ. ಒಂದು ಹತ್ತು ಬಾಲಿ ಇತ್ತು. ಹತ್ತು ಬಾಲಿಗೆ ಹೆಂಡ ಕಟ್ಟಿ ಮತ್ತು ಕೋಳಿ ಕಾಲೆಲ್ಲ ಕಟ್ಕೊಂಡು ಹಬ್ದ ಎಸಿಡಿ ಹಿಡ್ಕೊ ಹಬ್ದ ಅಂದ್ರೆ ಸಿಕ್ಕತ್ತೆ ಅಂತ ಕಾವ. ಹಿಂಗೆ ಮಾಡಿ ಕೊಟ್ಟಿದೆ ಕೋಳಿ ಕಾಲ ಕಡಿಗ ಬಾಲಿ ಕೊಟ್ಟು. ಈಗ ಇದೇ ಥರ ಅಷ್ಟು ಕಟ್ಟಿಗೆ. ಹೊಸ ಸಲ ಅಟ್ಟಿ ಹಾಕಿದೈತಲ್ಲ, ಅಟ್ಟಿಗೂ ಇದೆ ಕೋಳಿ ಕಾಲ ಹಾಕಿದೈತೆ. ಈ ಸಲ ಕಾಂಬ ಎಂತ ಸಿಕ್ಕುತ್ತೆ ಹೇಳಿ. ಹೊಸ ಪೀಸಿಂಗೆಲ್ಲ ಬಾಲಾಗಿ ಮಾಡುದಲ್ಲ. ಫೈನಲಿ ಅಷ್ಟು ಕೋಳಿ ಕಾಲು ಕಟ್ಟಿ ಆಯಿತು. ಇದು ಜರಗಿತ್ತೀಗ ಹಿಂಗೆ ತಗೊಂಡೋಗ ಇದು ಕಟ್ಕಪ್ಪಲ್ಲ. ಈಗ ನಾವು ಬಂತಿಲ್ಲ, ನೀರು ಬತ್ತಿತ್ತು. ಈಗ ಸರಿ ಆಯ್ತು ನೀರು ಬಪ್ ಟೈಮಾಗೆ. ಇದ್ರಾಗೆ ಅಲ್ಲಿವರೆಗೆ ಹಾಕ್ಲಕ್ಕ ಕಾಣಿ. ಇವತ್ತು ಅಂತಾರು ಹಿಡ್ದೇ ಹಿಡಿತು, ಹಿಡಿದು ನಿಮ್ಗೆ ತೋರಿಸ್ತು. ಎಸಿಡಿ ಹಿಡಿಲೇಬೇಕು ಇವತ್ತು ಕಾಣಿ. ಈಗ ಬಾಲಿ ಎಲ್ಲ ಕಟ್ಟಿ ಕೋಳಿ ಕರ್ಲಿ ಇನ್ನೂ ಕಟ್ಟೇ ಇಲ್ಲ ಬಾಲಿಗೆ. ಖಾಲಿ ಕೋಳಿ ಕರ್ಲು ಮಾತ್ರ ಕಟ್ಟಿ ಆಯ್ತಾ. ಈಗ ಕೋಳಿ ಕರ್ಲೆಲ್ಲ ಕಟ್ಕೊಂಡು ಬಾಲಿ ಹಾಕುದು. ಅದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಗುದ ಅಂತ ಸಿಕ್ಕತ್ತೆ ಅಂತ ಕಾಂಬ. ಈಗ ನಾವು ಕೋಳಿ ಕಾಲು ಕಟ್ಟು ರೆಡಿ ಆಯ್ತು ಕಾಣಿ. ಇದೇ ಕಾಲು ಯಾವ ಥರ ಕಟ್ಟುದು ಅಂತ ತೋರಿಸ್ತೆ ಕಾಣಿ. ಎಲ್ಲಿ ನಿಮ್ಮ ಮನ್ಸಿಗೆ ಬಂದಲ್ಲಿ ಕೊಟ್ಟು, ನಾವಿಲ್ಲಿ ಒಟ್ಟು ಏನು ಕೊಟ್ಟುದಿಲ್ಲ. ಇಲ್ಲಿ ಒಂದು ಸ್ವಲ್ಪ ಇತ್ತು ಅಂದ್ಕೊಟ್ಟು ಎಲ್ಲ ಗೊಮ್ಮೆ ಬಲಿ
ಇಲ್ಲ.
ಹಾಂ ಇಲ್ಲ ಮುಂದೆ ತಕೋದು ಮಧ್ಯ ಹಾಕಗ.
ಹ್ಮ್.
ಕಸಗಡೆ ಇಲ್ಲ ಮುಂದೆ ಇದ್ರೆ ಹಿಡಿದಪ್ಪ. ಹಾಂ ಯಾ ಫಸ್ಟ್ ಬಾಲಿ ಹಾಕ್ತಿತ್ತು ಕಾಣಿ.
ಇಲ್ಲ ಮಜಾ
ಹ್ಮ್ ಹತ್ತತ್ಲ.
ಆನ್ ಮಾಡಿ ಮನೆಗಿತ್ತ.
ಹ್ಮ್
ಈಗ ಈ ಬಾರಿ ಹಾಕಿದೆ ಕಣ್ ಇಲ್ಲ ಹಿಂಗೆ ಇದು ಕರೆಕ್ಟ್ ಕೊಟ್ಟಾಗಿ ಕಾಪ್ದು ಕಳ್ಟ್ರಿ ಬಂದ್ರೆ ಇಲ್ಲೇ ಏತೈಕ ಮಾತಾಡ್ತದೆ. ಈಗ ಕಾಯ್ತಿರ್ತಿ ಈಗ ನಾವಿಲ್ಲಿ ಬಲೆ ಹಾಕೊಂಡು. ಈಗ ಇದೇ ಥರ ಒಂದು ಹತ್ತು ಬಲಿ ಇತ್ತು, ಹತ್ತು ಬಲಿಗೂ ಇದೇ ಥರ ನಾವು ಕಟ್ಕೊಂಡು ಇಲ್ಲಿಂದ ಅಲ್ಲಿವರೆಗೆ ಹಾಕಿ ಎಂತ ಸಿಕ್ಕುತ್ತ ಕಾಣ್. ದೇವ್ರೇ, ಒಂದು ಗಡಿ ಬೋನಸ್ ಹಾಪಂಗ್ ಮಾಡಿ ಇವತ್ತೆ. ರೆವೆನ್ ಅಂಡ್ ರೈಟ್ ಟೀಮ್ ಬರ್ಬೇಕಲ್ಲ. ಇಲ್ಲ ಹಾಕುದಾ?
ಹ್ಮ್
ಇದೊಂದು ಒಳ್ಳೆ ಜಾಗ ಒಳ್ಳೆ ಈಗ. ಬಾಲಿ ಆಗ್ತೈತಿ ಈಗ ತಿರ್ಗಿರಿ ಕೂಡ ಕಷ್ಟ ಆಗುತ್ತೆ. ಸಾಕಲ್ಲ?
ಹ್ಮ್
ಹಾಂ, ಕೆಳಗೆ ಈಗ. ಈಗ ಇನ್ನೊಂದು ಇಲ್ಲ ಆಗ್ತದೆ ನನಗೆ ಹತ್ರ ಹಂಗೆ ಅಂಕಲ್ ಹತ್ರ.
ಹ್ಮ್
ನಮ್ಮ ಯೂಟ್ಯೂಬ್ ಚಾನಲನ್ನು ಆದಷ್ಟು ನೋಡ್ತಿರುವವರು ಸಬ್ಸ್ಕ್ರೈಬ್ ಆಗಿ. ಫೋಟೋ ಶೂಟ್ ಮಾಡಬೇಕಾದ್ರೆ ಇಲ್ಲ ಅಂತ ಆಡ್ತಿರು ಡ್ಯಾಮೇಜ್ ಕಾಣಿ.
ಇಲ್ಲಿ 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 ಇಲ್ಲಿ.
ಮುಂದೆ ಸ್ವಲ್ಪ ಇಲ್ಲಿನ ಇದ್ರ ಹತ್ರ ಹತ್ರಲ್ಲ
ಹ್ಮ್ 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 ಮಾರನ್ ಬುಡ ಐತಲ್ಲ.
ಇಲ್ಲಲ್ಲ
ಹಾ
ಯಾರು ಹೇಳಿದ್ರು ತಗೋತ್ರಿ ಅವ್ರದ್ದೆಲ್ಲ ಝೂಮ್ ಹಾಕಿ ತೋರಿಸಿ.
ಏ ಏಟ್ ತಗೋ, ಏಟ್ ತಗೋ, ಏಟ್.
ಒಂದು ಹಿಡ್ಕ ಹಿಡ್ಕ ಒಂದು ಹೇಳ್ತಾರೆ ಇಲ್ಲಿ ಏನು ತೋರಿಸ್ತಿಲ್ಲ ಇದನ್ನ ಹೇಳಿ.
ಇಲ್ಲ ಈಗ
ಇದ್ರ ಇದ್ರ
ನಮ್ಗೆ ಈ ಪ್ಲೇಸ್ ಎಲ್ಲ ತೋರ್ಸು ಮೇಘರಾಜ್ ಇದ್ದವ್ರೆ.
ಮೇಲೆ ಮುಂದೆ ಮುಂದೆ
ಮುಂದೆ ಈಗ ನೀರು ಕಮ್ಮಿ ಈಗ ಬರ್ತಲ್ಲ ನೀರು.
ಬರ್ತಾ ಬ ಮಳೆ ಬಂತು. ಹಾಂ ಹಾಂ ಅದೇ ಅಲ್ಲಿ ಹರ್ಚಾಕ ಹೆರ್ಚಾಕ ಇದ್ರ ಇದ್ರ ಅಲ್ಲಿ
ಇದು ಕುಳ್ಳ
ಇಲ್ಲ ಮಳೆ ಬಂತು ಬೇಗ ಹಾಕ ಹೋದಷ್ಟು ಹಾಕ ಯಾಕ?
ನಕಲ
ಹ್ಞೂ
ಇದ್ರ ಕುಳ್ಳ ಆಯ್ತಗ ಮಳೆ ಬಂತ್ ಮಾರೆ. ಇಲ್ಲನಾ
ಹಾಂ ಹಾಂ ಇಲ್ಲೊಂದು ಗ್ಯಾಪ್ ಇತ್ತಲ್ಲ. ಹಾಂ
ಇರ್ಲಿಲ್ಲ.
ಹಾಂ
ಮತ್ತೊಂದು ಉಳಿತು, ಎರಡು ಉಳಿತಾ?
ಎರಡು ಉಳಿತು.
ಇನ್ನೊಂದು ಒಂದ್ ಬಾರಿ ಉಳಿದೈತಿ ಈಗ ಲಾಸ್ಟ್ ಬಾರಿ.
ಮತ್ತೊಂದು ಹಚ್ಚಿ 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 ಮುಂದೆ
ಇನ್ನೊಂದು ಒತ್ತಕ್ಕಿ ಕೊಡಕ್ಕೆ ಮಳಿ ಬಂತ.
ಸ್ವಲ್ಪ ಮುಂದೆ ಸ್ವಲ್ಪ ಮುಂದೆ. ಅಲ್ಲ ಕಲ್ಲ ಕಿಲ್ಲ ಕಿಲ್ಲ. ಹೌದು ಅದು
ಈಗ ಹಾಕಿತ್ತು ಈಗ ಅಟ್ಟಿನೇ ಇದು ಅಟ್ಟಿನೇ ಮತ್ತೆ ಬಲಿನೇ ಹಾಕಿತ್ತ ಎಂತ ಸಿಗುತ್ತೆ ಹೇಳಿ ಕಂಬ ಜೋರು ಮಳಿ ಬತ್ತಿತ್ತ ಮೈ ಚೆಂಡತ್ತಿಗೆ ಮನೆ ಈಗ ಈಗ ಬಲಿ ಅಳು ಬಂತ. ಆಗ ಮಧ್ಯಾಹ್ನ ಹಾಕಿ ಹೋದ ಬ ಪುರ್ಸೊತ್ತಿಲ್ಲ ಇದು ಗಾಳ ಹೋಯ್ತಾಯ್ತ. ಈಗ ಕ್ಯಾನ್ ತಗೊಬಂದಿತ್ತು, ಇಷ್ಟು ದೊಡ್ಡ ಕ್ಯಾನ್ ತಂದಿತ್ತು ಅಂದ್ರೆ ಬಾಲಿ ಕೂಡ ತುಂಬ್ಕೊ ಮನೆ ಅಪ್ಪ ಹೇಳಿ ಮತ್ತೆ ಇಲ್ಲಿ ತಪ್ಸ್ತಾ ಕಣ್ರಿ ಜ್ವಾರಿ ಹತ್ತ ಯಾವನ್ ಎಳ್ದೈಕೋನೆ ತಗಡ ಎಳ್ದಕ್ಕಿಕೆ ಹೋದಂಗಿಲ್ಲ. ಈಗ ಎಳ್ ಎತ್ತೀಗ ಇದು ಹಿಡ್ಕ. ಕಾಲು ಕಾಲು ಚಾಪಿ ಕಾಲು ಬಲಿನೂ ಕ್ಲೀನ್ ಐತೆ, ಚೆನ್ನಾಗಿ ಶಿಸ್ತಾಗಿ ಇಳಿಸು.
ಬಿಚ್ಚಿ ಗಿಡ ಗಿಡ.
ಸುತ್ತಿ ಹುಡುಗ ಒಂದರು ಹೆಸರು ಹಿಡಿಕೋ ಯೂಟ್ಯೂಬ್ ಮಾಡದರು ಮತ್ತೊಂದು ಇರ್ತಲ್ಲ.
ಇತ್ತು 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 ಕಸ.
ಕಸ ಇಲ್ಲೇ ತಕೋ. ಇದು ಕಷ್ಟ ಈಗ ಬಲಿ ಬೇಕತ್ತಲ್ಲ.
ಬರ್ತಾ ಬರ್ತಾ ಗಡಿ ಇನ್ನು.
ಹೆಸರು ಇದ್ದೇ ಕಡೆ ಸಮಸ್ಯೆಗೆಲ್ಲ ಪಾಪ ದರಡಿ ನಮ್ಗೊಟ್ಟು ಯೂಟ್ಯೂಬ್ ಮಾಡು ಕಂಟೆಂಟ್ ಇಲ್ಲ. ಇಲ್ಲಿ ಬಂದು ಕೂಡ ಮುಳ್ಳು ಮೀನು ಸಿಗಿತಿ.
ಬಿಗ್ ಪ್ಯಾನ್ ಬಾರ.
ಎಂತ ಸಿಕ್ಲಿಲ್ಲ ಎರಡು ಬದಿಗೆ ಲಾಸ್ ಆಯ್ತು. ಇಲ್ಲಿ ಕೊಟ್ಟು ಅದು ಬಿಚ್ಕ ಕಡೆ ಅವನು ಎತ್ತಿ ಸುಮಾರು ಹೆಂಗಿರುತ್ತಾ ಎತ್ತಿಕೋ ಇಲ್ಲಲ್ಲ ಗೊತ್ತಲ್ಲ ಮುಂದಿನ
ಮಣ್ಣಿನ ಥರ ಇದೀರ.
ಇಲ್ಲ ಅಮಿತ ಇಲ್ಲಲ್ಲ. ನಾವಿದು ಚಾಣಕ್ಯ ತಡೆಗೆಲ್ಲ ಆಯ್ತಲ್ಲ, ಅದು ಯಾರು ಮೀನಿಗೆ ಬಂದಿದ್ದು ಇವತ್ತು ಫಸ್ಟ್. ಎಸಡಿ ಎಸಡಿ ಕಾಣು ತುಪ್ಪು ತುಪ್ಪು ತೋರ್ತು. ಇದ್ರ ಒಂದು ಎಸಡಿ ಇತ್ತು ಕಾಣಿ ಸರಿ ತೋರ್ಸು.
ಈಡ ಎರಡು ಮೇಲೊಂದಿತ್ತು.
ತೋರ್ತು ಕೂಡ ಮೇಲಿದ್ದು ಹೊಡಿಲ್ಲ ಕೂಡ ಸರಿ. ಎಂತ ಮಾಡುವ?
ಹಾಂ, ಹಾಕಿ ಹಾಕು ಮ್ಯಾಲೆ ಹಾಕಪ್ಪ, ಮ್ಯಾಲೆ ಹಾಕಪ್ಪ.
ಕ್ಯಾನಿ ಹಾಂ ಕ್ಯಾನಿ ಹಾಕುವ ಎಲ್ಲಿ ಇರಲಿಯಾ?
ಹಾಂ ಹಾಂ, ಇಲ್ಲೇ ಇರಲಿ.
ಓಡತ್ತಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಮುಂದೆ ಮುಂದೆ.
ಹಾಂ ಪಕ್ಕ ಇಲ್ಲಿ ಎರಡು ಎಸಡಿ ಇತ್ತು, ಅದಲ್ಲೇ ಇರುವುದು. ಆಪತ್ತಿ ಮ್ಯಾಲ ಹಾಕ ಅಂದ್ರೆ ಮತ್ತೆ ಅಂತ ಎಲ್ಲಿ ಬಿದ್ದಿದ್ರೆ ಮತ್ತೆ ಒಳಗೆ ಬಿಡುತ್ತೆ. ಇದ್ರಾಗ ಅಂತ ಇಲ್ಲ ಕಾಣಿ.
ಕೆಣ್ಣೆ ತಂದಿತ್ತು, ಕೆಣ್ಣೆ ನಡೀತಲ್ಲ.
ಹಾಂ ಇರುತ್ತೆ ಅದು ಇರ್ಲತ್ತೆ. ಆಯ್ತು.
ಕೆಗಳು ಬಪ್ಪ ಅಮಾಸಿಗೆಲ್ಲ ಬರ್ಕ ಸಿಕ್ಕುತ್ತ.
ಹ್ಮ್.
ಈಗ ಮತ್ತೊಂದು ಸೈಡ್ ಹಾಕಿತ್ತು. ಬನ್ನಿ ಹೆಸರು ತೋರಿಸ್ತೇ ಬನ್ನಿ. ಇಲ್ಲಲ್ಲ, ಇಲ್ಲ ಲಾಸ್ಟ್ ಅಲ್ಲ, ಇದು ಲಾಸ್ಟ್ ಅಲ್ಲ, ಇನ್ನೊಂದಿತ್ತ.
ಹಾ, ಮುಂದೊಂದಿತ್ತು.
ಹತ್ತು ಸಿಡಿ ಇರುತ್ತೆ. ಸಿಡಿನೇ ಕಂಡ ಅಲ್ಲಿ. ಇದರಲ್ಲಿ ಅಂತಿಲ್ಲ. ಈ ಬಲಿ ಎಲ್ಲ ಅನ್ನ ಹಾಕ್ತೀವಿ ಅಂತ ಇರುತ್ತೆ.
ಅಯ್ಯ, ಮತ್ತೊಂದು ದೊಬ್ರ ಐತೆ.
ಅದೊಬ್ರದ್ದು ಸಿಕ್ಕಿದ್ದ ಒಂದು ಸಿಕ್ಕಿತ್ತಲ್ಲ.
ಹ, ಅದು ಒಂದ ಅದು ದೊಬ್ರಿದಕ್ಕೆ.
ನಾ ಯೂಟ್ಯೂಬ್ ಮಾಡೋಕ್ಕೋಸ್ಕರ ಇದು ಪಟ್ಟಿ ಬಲಿ ತೆಗ್ದಾಕದ್ ಬಲಿ ತಂದು ಮಾಡೋದು ಅಂತೂ. ಯೂಟ್ಯೂಬ್ ಮಾಡಿನೂ ಒಂದು ಸಾರ್ಥಕ ಆಯ್ತು ಅಂತಕಂದ್ರೆ ಒಂದು ಎರಡು ಮೂರು ಸಿಕ್ತ, ಒಂದು ಸಣ್ಣ ಸೇರಿ ನಾಲ್ಕಾಯ್ತು. ಇತ್ತಲ್ಲ ಹಾಪ ಅಂತ ಇತ್ತಲ್ಲ.
ಎಷ್ಟಾಯ್ತು ಈಗ?
ಎಷ್ಟಾಯ್ತು ಅಂತ ಲೆಕ್ಕಲ್ಲ ಆಯ್ತು.
ಇಲ್ಲಿ ಇರುತ್ತಾ? ಹಂಚಿನ ಬಳಕೆಲ್ಲ ಇರುತ್ತೆ.
ಸಿಡಿನೇ ಕಡೆ ದೊಡ್ಡದು. ಇದ್ರಾಗೂ ಒಂದು ಸೈಜ್ ಇತ್ತು ಸಿಡಿ. ಮನೆಗೆ ಹೋಗಿ ಈಗ ತಪ್ಸುಕ ತಪ್ಸೋತಿಗೆಲ್ಲ ತೋರಿಸ್ತೇನೆ ನಿಮ್ಗೆ. ಈಗ ಪಾಪಗಳ ಸಮಸ್ಯೆ ಅಂಗಡಿ ಐತೆ, ಇದಕ್ಕೆ ತಪ್ಸ್ಕೊಂಡು ಹೋಗ್ತಾ ಇಲ್ಲ. ಇಲ್ಗಣಿ ತೋರುತ್ತಾ ಸಿಡಿ. ಇಲ್ಲ ಕಿತ್ತುಗಳು ಹಾಕಿತ್ತು.
ಹ್ಮ್
ಹಾಂ
ಹ್ಮ್ ಅಲ್ಲ, ಮನೆ ತಕೋ ಹಾಕ್ಯಪ್ಪ.
ಹಾಗೆ ಮಾಡೋದಾ? ಆಯ್ತಲ್ಲ ಇಲ್ಲ.
ಹ್ಮ್
ಈಗ ಮತ್ತೊಂದು ಸೈಡ್ ಹಾಕು.
ಕ್ಯಾನ್ ಮಾತ್ರ ಒಳ್ಳೆತ್ತಾ?
ಯಾಕಂದ್ರೆ ರಗಡಿಲ್ಲ. ಜರಿ ತಂದು ಜರಿ ಮಾಡೋದಾಯ್ತು ಯಾವ ಇಲ್ಲೊಂದಲ್ಲ
ಹಾ ಹಾ ಇತ್ತ.
ಒಂದು ಅರ್ಥ ಬಿಡ ದಿಕ್ಕು ಬೀಳ್ತ ಮೆತ್ತಿ ಮೆತ್ತಿಗ ತೋರ್ಸು ತೋರ್ಸು. ಇಲ್ಲಿ ಕಾಣಿ ಜಳ್ಳುಗಡದು.
ತೆಳ್ಳ.
ಹೌದಾ? ಅಲ್ಲಿ ಅದನ್ನ ತಪ್ಸಿಗೆಯ
ತಿಂಗಳ ಬಳಕಲ್ಲಿ ಕಡೆಗೆ.
ಉದ್ರತೆ ಗಿಡ.
ಕಾಲು ಕಟ್ಕೋಬಿದ್ರಿದ್ದು
ಬೇಡ, ಅದಕ್ಕೆ ಯಾಕೆ ಕ್ಯಾನಿ ಈಗ ನೀ ಇಲ್ಲಿ ಕಟ್ಟಿರೋ ಲೇಟ್ ಅದು.
ಸಾಮಾನ್ ಜಳ್ಳ
ಬರೀ ಕ್ಯಾನಿ
ಎರಡು ಇತ್ತು ಇದ್ರಾಗೆ.
ಹೇಳ್ತ.
ಹ್ಞೂ, ಒಂದು ಸಣ್ಣದು ನಾನು ಈ ಬಾಲಾಗು ಸಿಕ್ತು.
ಹಾ, ಇದ್ರ ಬಂದಿತ್ತ.
ಯಾಸ್, ಒಂದೊಂದು ಸಿಕ್ಕುತ್ತೆ ಕಣಗಡೆ, ಅದಕ್ಕೆ ಸಿಗುತ್ತೆ. ಇದ್ರಾಗೂ ಒಂದಿದೆ, ತೋರಿಸಿ.
ಎಲ್ಲ
ಅಲ್ಲ, ಇದು ಗೊಟ್ಟಿತ್ತು. ಕಾಲೆಲ್ಲ ಮುರುಗ್ ಬೇಡ, ತಗೋಪ. ಅದು ಹೇಳ್ದ ಕಂಚೂರಿ.
ನಿಟ್ಟಿ ಆಯ್ತಲ್ಲ ಗಿಡ.
ಈಗ ಬಂದು ಹಾಕಿ ಹೋಯ್ಕೆ ಮೇಗ ಆಯ್ತು. ಇವತ್ತು ಒಂದನೇ ರೌಂಡ್ ಆಯ್ತು ಬಲಿ ಆಡೋದು, ಮತ್ತೊಂದು ರೌಂಡ್ ನಾಳೆ ಬೆಳಿಗ್ಗೆ ಆಡೋದು. ಈಗ ಮನೆಗೆ ಹೋಗಿ ಇದನ್ನು ತಪ್ಸ್ಕೊ ಬಂದು ಹಾಕ್ತು.
ಗೊತ್ತಾಯ್ತಾ?
ಈಗ ಎಸಿಡಿ ಮನೆ ತನಕ ತಪ್ಸ್ತಿತ್ತು ಕಾಣಿ. ಈಗ ತಪ್ಸಿ ಹಾಕಿ ಬರ್ಕ. ಎಷ್ಟು ಎಸಿಡಿ ತೆಗಿತ್ ಮ್ಯಾಗ ಒಟ್ಟು?
ಕೈ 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 ಸಾರ್ ಕೊಟ್ಕ
ಹ್ಞೂ,
ಪರ್ಲಿಗಂದ
ಅಲ್ಲಿಗೆ ಅಲ್ಲಿ
ಹಿಡಿ ಚೂರು ಹಿಡಿ.
ಸರಿ, ನಾಳೆ ಆಗ್ತು ಮತ್ತೆ ಅಂತ ಇದ್ರೆ ಕಾಂಬ
ಈ ಕ್ಯಾನಿ ಹಾಕಿ ಬಚ್ಚ. ಹ್ಮ್ ಈ ಕ್ಯಾನಿ ಹಾಕಿ ಹಾರ್ದೋರ್ಸಡಿ ನಾವು ಕೊಯ್ ಕೊಯ್ಯು.
ಕೊಯ್ಯಂತ ಪಟ್ಟ ನಂಗೆ. ಈಗ ನಾವು ಎಸಿಡಿ ಕೊಡ್ತಿತ್ತು ಕಾಣಿ. ಸಾಯ್ಲಿ ಹ್ಯಾಂಗೆ ಕೊಟ್ಟುದಂದ ತೋರಿಸ್ತಾ ಇತ್ತು. ನೀವು ಕಾಣಿ, ಎಲ್ಲರಿಗೂ ತೋರಿಸಿ. ನಮ್ಮ ಯೂಟ್ಯೂಬರ ಸಬ್ಸ್ಕ್ರೈಬ್ ಆಯ್ನಿ ಮತ್ತೆ ನೀವು ಅಲ್ಲಿ ವಿಡಿಯೋ ಕಂಡ್ರೆ ಸಾಲ. ಇದಕ್ಕೆ ಇಲ್ಲ ಕಾಲಿಲ್ಲ, ಇದು ಜೆಳ್ಳು ಅಪ್ಪಚ್ಚಿ ಐತಿಗಳ
ಅಷ್ಟು ಗಟ್ಟಿ ಓದ್ತೀರಿ ನೋಡ್ರಿ.
ಇರಲಿ ಅಂತಾರು ಆತ ಕಾಂಬ.
ಕಾಲ್ ಚೆಕ್ ಮಾಡಬೇಡ.
ಆಯ್ತು, ಈಗ ಒಂದೇ ಸಿಡಿ ಕೊಡ್ತ. ಇದು ಹೆಣ್ಣು ಜಾರಿಯ. ಈಗ ಎಸೆಡಿ ಸಿಕ್ಕದ ಎಸೆಡಿನ ತೆಗ್ದಿಲ್ಲಿ ಇಟ್ಟಿದ್ದ ಇದ್ರೆ ಇತ್ತು ಕಾಣಿ. ಎಲ್ಲ ಅಡ್ಡಿಲ್ಲ, ಸುಮಾರಿನ ಸೈಜ್ ಎಸೆಡಿ ಒಂದು ಐದು ಎಸೆಡಿ ಇತ್ತು. ಅಡ್ಡಿಲ್ಲ, ಒಳಗೆ ಎರಡು ಸೈಜ್ ಸಣ್ಣದೆಲ್ಲ ಇದ್ರಕ್ಕೆ ಹಾಕಿದ್ದು ಕಾಣಿ. ಇದು ನಾಳೆ ಸಾರು ಮಾಡೋಕೆ ಕಾಮ. ಮತ್ತು ನಾಳೆ ಈಗ ಹಾಕಿ ಬಂದಷ್ಟೇ ನಾವು ಬಲಿ. ನಾಳೆ ಮತ್ತೆ ಬೆಳಿಗ್ಗೆ ಅಂತ ಸಿಕ್ಕುತ್ತಂದೇಳಿ ಕಾಣ್ಕ. ಬೆಳಿಗ್ಗೆ ವೀಡಿಯೋ ಮಾಡ್ತೀವಿ ಮತ್ತೆ.
ಈಗ ಮತ್ತೆ ಬಲಿ ಎಪ್ಸುವಾದಿತ್ತು. ನಿನ್ನೆ ಸಂಜೆ ಅಕ್ಕಿ ಬಂದದ್ದು ಬಲಿ ಎಂತ ಸಿಕ್ಕುತ್ತೆ ಹೇಳಿ ಕಾಂಬ. ಈಗ ನಾವು ಗಾಡಿ ಹತ್ತು ನಮ್ಮ ಮೇಘನ್ ಜೊತೆ ಆ ಸಲ ಮೇಘ ನಮ್ಮ ಶ್ರೇಯಸ್ ಅವ್ರು ಬಂದ್ರೆ ಕಾಣ್ತಿದ್ದೆ. ಈಗ ನಮ್ಮ ಒಂದು ಸೂಪರ್ ಸ್ಪಾಟಿಗೆ ಬಂದಿದ್ದೇವೆ. ಇಲ್ಲೊಂದು ಸೈಕಲ್ ಇದೆ. ಇಲ್ಲಿ ನಮ್ಮ ಬಲೆ ಎತ್ತಿ ಹೋಗಿದ್ರೆ ನಮಗೆ ಪ್ಯೂರ್ ಲಾಸ್ ಇವತ್ತು.
ನೀರು ಮಸ್ತ್ ಹಿಡ್ದೈತಲ್ಲ
ನೀರು ಪಪ್ಪು ಶುರು ಆಯ್ತು ಈಗ. ಅವನು ಎಳ್ದ ಈಗ ಒದಗಿತ್ತ ಇಲ್ಲದ ಎರಡು ಬಾಲಿ ಹೊಟ್ಟೆ ಹೊಟ್ಟೆ ಐತಿ ನೋಡಿ ಹಿಡ್ಕ.
ಆಕಿಂದ ಅಕ್ಕ ಬರ್ಕಿ ಏಳು ಬಾರಿ
ಇಟ್ಟು
ಒಂದು ಎಸಿಡಿ ಹದಿನೈದು
ಎಲ್ಲ ಉಂಡು ಕೆಂಡೆ
ಅದ್ರಾಗ ಒಂದಿತ್ತ
ಮಂದಲ್ಲಿ ಇದ್ರಾಗ ದೊಡ್ಡದೊಂದಿತ್ತು ಬಿಡು, ದೊಡ್ಡ ಸೀಜು ಅಲ್ಲಿ ಮೇಲೆ ಹಿಡ್ಕ.
ಇಲ್ಲ
ತಡಿ ಮೇಘ, ಒಂದ ಎರಡ ಕ್ಯಾನ್ ತಕೊಂಬ ಫಸ್ಟ್.
ಇದು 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 ಒಳ್ಳೆ ಸೈಜ್ ಇತ್ತ.
ಇದರಲ್ಲಿ ಒಂದು ಸಿಕ್ಕಿದೆ, ಅದರಲ್ಲಿ ಎರಡು ದೊಡ್ಡ ಸೈಜಲ್ಲ ಒಂದು
ಹ್ಞೂ
ಸ್ವಲ್ಪ ದೊಡ್ಡ ಸೈಜ್ ಕಾಸೆಲ್ಲ ತೈಗ ಸೈಜ್ ಇತ್ತ ದೊಡ್ಡದಲ್ದ ಇದು ತೋರ್ಸಿಗ ಕಾಣಿ ಎಷ್ಟು ದೊಡ್ಡ ಸೈಜ್. ಒಂದು ಈಗ ಒಂದು ವಿಡಿಯೋ ಮಾಡಿ ಎಷ್ಟು ದೊಡ್ಡ ಕಾಣಿ ಸೈಜ್.
ಬೇಕಿತ್ತು.
ಈಗ ಎಲ್ಲ ಬಾಲಿ ಎಫ್ ಸಿ ಬಂತ. ಆಗಳು ಇಲ್ಲೇ ಇಲ್ಲೇ ಒಂದು ಎರಡು ಎಫ್ ದೊಳಿಕೆ ಮೂರು ಎಸ್ ಡಿ ಸಿಕ್ತಾ. ಅದು ಸಿಕ್ಕಿದ್ಕೊಂಡು ಎಲ್ಲ ಬದಿಗೂ ಸಿಕ್ಕುತ್ತಂದು ಎಣಿಸ್ಕೊಂತ ಗಾಡಿ ಕೊಲ್ಲು ಕಾಮತಿ ಅಂತದಿಲ್ಲ. ಹಂಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.